Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಒಳ್ಳೆ health ರೆಮಿಡಿಯನ್ನು ತಗೊಂಡು ಬಂದಿದ್ದೇನೆ. ಅದು ಯಾವುದು ಅಂತಂದರೆ ಫ್ಯಾಟ್ ಲಾಸ್ ಮಾಡ್ಕೊಳ್ಳೋದು ಹೇಗೆ ಅಂತ. ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕೂಡ ತುಂಬ ಫ್ಯಾಟ್ ಬರುತ್ತೆ ಫ್ರೆಂಡ್ಸ್, ಅಂದರೆ ಅನ್ಹೆಲ್ದಿ ಬಾಡಿ ಅಂತಾರಲ್ವ, ಸೊ ಆ ಥರ ಒಂದು ಬಾಡಿ ಫ್ಯಾಟನ್ನು ಬರುತ್ತೆ. ಸೊ ಅದನ್ನು ಯಾಕೆ ಬರುತ್ತೆ, ಯಾವುದಕ್ಕಾಗಿ ಬರ್ತಾಯಿದೆ, ಮತ್ತು ನಾವು ತಿಂತಿರೋ ಫುಡ್ಡಲ್ಲಿ ಏನೆಲ್ಲ ಹೆಲ್ದಿ ಫುಡ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಇರುತ್ತೆ, ಯಾವುದು ಅನ್ಹೆಲ್ದಿ ಇರುತ್ತೆ, ನಾವು ಯಾವ ಥರ ಒಂದು ಫುಡ್ಡನ್ನ ಫಾಲೋಅಪ್ ಮಾಡಬೇಕು, ಈ ತ ದಿನದ ದಿನಚರಿಯಲ್ಲಿ ನಾವು ಯಾವ ರೀತಿ ಒಂದು ಫುಡ್ಡನ್ನು ನಾವು ಫಾಲೋಅಪ್ ಮಾಡಿದ್ದೇ ಆದಲ್ಲಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು, ಯಾವ ರೀತಿ ಯೋಗ ಮಾಡೋದು, ಯಾವ ಥರ ಧ್ಯಾನ ಮಾಡೋದು, ನಮ್ಮ ದಿನಚರಿಯಲ್ಲಿ ಯಾವ ಒಂದು ವಿಟಮಿನ್ಸ್ ಮಿನರಲ್ಸ್ ಇರುವ ಒಂದು ಫುಡ್ ಐಟಮ್ಸನ್ನು ಯೂಸ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. ಸೊ ಈ ಥರ ಒಂದು ದಿನಚರಿಯಲ್ಲಿ ನೀವು ಇದೇ ಥರ ಒಂದು ಯೋಗ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು, ಮತ್ತು ಫುಡ್ ತಿನ್ನೋ ಶೈಲಿಯಲ್ಲಿ ಚೇಂಜಸ್ ಕೆಲವೊಂದು ಬದಲಾವಣೆ ನೀವು ಮಾಡ್ಕೊಂಡಿದ್ದೆ ಆದಲ್ಲಿ ನೀವು ಆರಾಮಾಗಿ ಒನ್ ವೀಕಿನ ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹೌದು, ಯಾವುವು ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್ ನೋಡೋಣ.
ತೂಕ ಇಳಿಕೆಯನ್ನು ಮೌನವಾಗಿ ತಡೆಯುವ ಬೆಳಗಿನ ಅಭ್ಯಾಸಗಳು ಇಲ್ಲಿವೆ, ಬನ್ನಿ ನೋಡೋಣ. ಉಪಹಾರ ಬಿಟ್ಟು ಬಿಡುವುದು. ಉಪಹಾರ ಬಿಡುವುದರಿಂದ ದಿನದ ಕೊನೆಯಲ್ಲಿ ಅತಿಯಾಗಿ ತಿನ್ನುವ ಬಯಕೆ ಉಂಟಾಗುತ್ತದೆ. ಇದರಿಂದ ಹೆಚ್ಚು ಕೊಬ್ಬಿನ ಸಂಸ್ಕರಿಸಿದ ಆಹಾರಗಳ ಮೊರೆ ಹೋಗುವ ಸಾಧ್ಯತೆ ಇರುತ್ತದೆ. ನೀರು ಕುಡಿಯದೇ ಇರುವುದು. ವಿಶೇಷವಾಗಿ ಎದ್ದ ಕೂಡಲೇ ನೀರು ಕುಡಿಯುವುದು ನಿಮ್ಮ ಒಟ್ಟಾರೆ ಕ್ಯಾಲೋರಿ ಸೇವನೆಯನ್ನು ಕಡಿಮೆ ಮಾಡಬಹುದು, ಚಯಾಪಚಯ ಕ್ರಿಯೆ ಮತ್ತು ಒಟ್ಟಾರೆ ದೈಹಿಕ ಕಾರ್ಯಗಳಲ್ಲಿ ಸಹಾಯ ಮಾಡಬಹುದು. ಬಿಸಿಲಿಗೆ ಹೋಗದೇ ಇರುವುದು. ಬೆಳೆ ಬೆಳಿಗ್ಗೆ ಸೂರ್ಯನ ಬಿಸಿಲಿಗೆ ಒಡ್ಡಿಕೊಳ್ಳುವುದರಿಂದ ನಿಮ್ಮ ದೇಹದ ನೈಸರ್ಗಿಕ ನಿದ್ರೆ ಎಚ್ಚರ ಚಕ್ರವನ್ನು ಸಿರ್ಕಾಡಿಯನ್ ರಿದಮ್ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದು ತೂಕ ನಿರ್ವಹಣೆಗೆ ಕೂಡ ಸಹಕಾರಿ ಎಂದು ಆರೋಗ್ಯ ತಜ್ಞರು ತಿಳಿಸಿದ್ದಾರೆ. ಅದಲ್ಲದೆ ವ್ಯಾಯಾಮದ ಕೊರತೆ. ಬೆಳಗಿನ ವ್ಯಾಯಾಮ, ಸ್ವಲ್ಪ ನಡಿಗೆ ಕೂಡ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತು ದಿನವಿಡೀ ಹೆಚ್ಚಿನ ಕ್ಯಾಲೋರಿಗಳನ್ನು ಸುಡಲು ಸಹಾಯ ಮಾಡುತ್ತದೆ. ಅದಲ್ಲದೆ ಕಳಪೆ ನಿದ್ರೆ. ನಿದ್ರಾಹೀನತೆಯು ನಿಮ್ಮ ಹಾರ್ಮೋನ್ಗಳನ್ನು ಅಡ್ಡಿಪಡಿಸಬಹುದು. ಇದು ಅನಾರೋಗ್ಯಕರ ಆಹಾರಗಳ ಮೇಲಿನ ಹಂಬಲವನ್ನು ಹೆಚ್ಚಿಸುತ್ತದೆ ಮತ್ತು ಅನಾರೋಗ್ಯಕರ ಆಹಾರ ತಿನ್ನುವ ಸಾಧ್ಯತೆ ಕೂಡ ಹೆಚ್ಚಿಸುತ್ತದೆ. ಅದಲ್ಲದೆ ಒತ್ತಡ. ಒತ್ತಡವು ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಬಿಡುಗಡೆಗೆ ಕಾರಣವಾಗಬಹುದು. ಇದು ತೂಕ ಹೆಚ್ಚಾಗಲು ಕಾರಣವಾಗಬಹುದು, ವಿಶೇಷವಾಗಿ ಹೊಟ್ಟೆಯ ಸುತ್ತ. ಅನಾರೋಗ್ಯಕರ ಉಪ ಉಪಹಾರ ಸೇವನೆ. ಸಕ್ಕರೆ ಮತ್ತು ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು ಅಧಿಕವಾಗಿರುವ ಉಪಹಾರವು ದಿನದ ನಂತರ ಶಕ್ತಿಯ ಕುಸಿತ ಮತ್ತು ಹಂಬಲಕ್ಕೆ ಕಾರಣವಾಗಬಹುದು. ಆದ್ದರಿಂದ ಇದನ್ನು ಬಿಡುವುದು ತುಂಬ ಅವಶ್ಯಕವಾಗಿದೆ.
ಅನಾರೋಗ್ಯಕರ ಆಹಾರಗಳ ಸೇವನೆ. ಬುದ್ಧಿಹೀನವಾಗಿ ತಿಂಡಿ ತಿನ್ನುವುದು ಅಥವಾ ಭಾಗದ ಗಾತ್ರಗಳಿಗೆ ಗಮನ ಕೊಡದೇ ಇರುವುದು ಸುಲಭವಾಗಿ ಅತಿಯಾಗಿ ತಿನ್ನುವುದಕ್ಕೆ ಕಾರಣವಾಗಬಹುದು. ಆತುರತೆ ಬೇಡ. ಧ್ಯಾನ ಸೇರಿದಂತೆ ಮೈಂಡ್ಫುಲ್ನೆಸ್ ಅಭ್ಯಾಸ ಮಾಡಿ. ಇದು ನಿಮ್ಮ ದೇಹದ ಹಸಿವಿನ ಸೂಚನೆಗಳ ಬಗ್ಗೆ ಹೆಚ್ಚು ಅರಿವು ಮೂಡಿಸಲು ಮತ್ತು ಆರೋಗ್ಯಕರ ಆಹಾರ ಆಯ್ಕೆಗಳನ್ನು ಮಾಡಲು ಸಹಾಯ ಮಾಡುತ್ತದೆ ಎಂದು ಹೇಳಿದ್ದಾರೆ ಆರೋಗ್ಯ ತಜ್ಞರು.
ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ WeightLoss ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ. ಸೊ ಇದೇ ಥರ ನೀವು ಮನೇಲಿ ಇದ್ಕೊಂಡು ನೀವು ತಿಂತಿರೋ ಫುಡ್ಡಲ್ಲಿ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಂಡಿದ್ದೆ ಆದಲ್ಲಿ ನೀವು ಮನೇಲಿ ಇದ್ಕೊಂಡೇ ಕೂಡ ವೇಟನ್ನು ಲಾಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಮಗೆ ವೇಟ್ ಇದೆ, ನಮ್ಮ ಬಾಡಿ ಫ್ಯಾಟ್ ಆಗಿದೆ ಅಂತೇಳಿ ನಾನು ಹಾಸ್ಪಿಟ್ಲ್ಗೆ ಹೋದರೆ ತಿರ್ಗಾ ಅಲ್ಲಿ ಮೆಡಿಸಿನ್ನ ನಾವು ತೊಗೊಂಡು ಅದು ನಮ್ಮ ಬಾಡಿಗೆ ಸೆಟ್ಟಾಗಿ ಅದು ವರ್ಕ್ ಮಾಡಬೇಕಾದ್ರೆ ತುಂಬ ದಿನಗಳು ತಗೊಳುತ್ತೆ ಫ್ರೆಂಡ್ಸ್. ಅದು ನಮ್ಮ ಬಾಡಿಗೆ ಸೆಟ್ ಆಗ್ಬೋದು, ಆಗದೇನು ಮತ್ತೆ ತುಂಬ ಒಂದು ಸ್ವಲ್ಪ ಫ್ಯಾಟು ಕೂಡ ಇನ್ಕ್ರೀಸ್ ಆಗ್ಬೋದು. ಸೊ ಆ ಥರ ಯಾವುದೂ ಸಮಸ್ಯೆ ಆಗಬಾರ್ದು ಅಂತಂದರೆ ಮನೇಲಿ ಇದ್ಕೊಂಡು ಈ ಒಂದು ಡೈಲಿ ರೊಟೇಷನಲ್ಲಿ ಈ ಥರ ಕೆಲವೊಂದು ಟ್ರಿಪ್ ಟ್ರಿಕ್ಸನ್ನು ನಾವು ಯೂಸ್ ಮಾಡಿದ್ದೇ ಆದಲ್ಲಿ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟು ಆಗೋದಿಲ್ಲ ಫ್ರೆಂಡ್ಸ್, ಮತ್ತು ನಮ್ಮದು ಫ್ಯಾಟ್ ಲಾಸನ್ನು ಕೂಡ ಲೆಸ್ ಕೂಡ ಮಾಡ್ಕೊಳ್ಬೋದು. ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದ್ರ ರಿಲೇಟೆಡ್ ಯಾವುದಾದ್ರೂ ವಿಡಿಯೋ ಇತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಮತ್ತು ನಿಮ್ಗೆ ಏನಾದರೂ health ಇಶ್ಯೂಸ್ ಏನಾದರೂ ಇತ್ತು ಅಂತಂದರೆ ನನಗೆ ಒಂದು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಮತ್ತೊಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡಿ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, thank you so much.